Actually, I was looking for some animals, but I only find one butterfly.
Apple ಮರಗಳು ಕಣ್ರಿ ಇವು.
Welcome to Nija Jeevana YouTube channel.
ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ನಾವು ಎರಡನೇ ಚಾರ್ ಧಾಮ್ಗೆ ಹೋಗ್ತಾ ಇದ್ದೀವಿ, ಗಂಗೋತ್ರಿ ಕಡೆ ಹೋಗ್ತಾ ಇದ್ದೀವಿ. ಯಮುನೋತ್ರಿ ಮುಗಿಸ್ಕೊಂಡು ನಿನ್ನೆ ನಾವು ಇಲ್ಲಿ ಟೆಂಟ್ ಸ್ಟೇ ಮಾಡಿದ್ವಿ. ಇವತ್ತೆಲ್ಲ ಟೆಂಟ್ಗಳನ್ನೆಲ್ಲ ಮಡ್ಚಿಕೊಂಡು ಮಳೆ ಬೇರೆ ಬಂತು. ಮಳೆ ಬಂದಿದ್ದಕ್ಕೆ ಟೆಂಟ್ಗಳು ಒಂದ್ ಸ್ವಲ್ಪ ನೆಂದಿವೆ, ಆರ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಟೀ ತಗೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ.
ಈ ತರ ಹಿಂಸೆ ಕೊಟ್ರೆ ಯಾರ್ ತಾನೇ ಬದುಕ್ತಾರೆ ಸರ್.
ಈ ಸಿಂಹದಂತ ನಾಯಿಗೆ ಟೀ ಕುಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಗಗನ್ನು. ಟೀ ಕುಡಿಯೋದೊಂದ್ ಬಿಟ್ಟು ಗಗನ್ ಹೇಳ್ದಂಗೆಲ್ಲ ಕೇಳ್ತಾ ಐತೆ ಈ ನಾಯಿ.
ಸ್ನೇಹಿತರೆ, ಪ್ರಕೃತಿ ಸೌಂದರ್ಯವನ್ನ ಸವಿತಾ ಗಂಗೋತ್ರಿ ಕಡೆ ಪ್ರಯಾಣ ಬೆಳೆಸೋಣ ಬನ್ನಿ. ಸ್ನೇಹಿತರೆ, BRO ಮಾಡಿರುವಂತಹ ರೋಡ್ ಇವೆಲ್ಲ ತುಂಬಾ ಚೆನ್ನಾಗಿದೆ ರೋಡು. ಉತ್ತರ ಕಾಶಿಗೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ವೆಲ್ಕಮ್ಸ್ you in ದೇವಭೂಮಿ ಅಂತ ಹಾಕಿದ್ದಾರೆ. ಇಲ್ಲಿ ಕಂಪ್ಲೀಟ್ ಈ ಚಾರ್ಧಾಮ ಏನಿದೆ ಇವಕ್ಕೆಲ್ಲವಕ್ಕೂ ಕರೆಯೋದೇ ದೇವಭೂಮಿ ಅಂತೇಳಿ. ಇಲ್ಲಿಂದ ಮುಂದೆ ನಾವು ಉತ್ತರ ಕಾಶಿ ಹೋಗಿ ಉತ್ತರ ಕಾಶಿಯಿಂದ ಗಂಗೋತ್ರಿಗೆ ಹೋಗ್ತೀವಿ. ಇಲ್ಲಿಂದ 124 ಕಿಲೋಮೀಟರ್ ಇದೆ ಗಂಗೋತ್ರಿ. ಗಂಗೋತ್ರಿ
ಉತ್ತರ ಕಾಶಿಯಲ್ಲಿ ಗಂಗಾ ನದಿಯ ಪಕ್ಕದಲ್ಲಿ ಸಿಗುವಂತಹ ಮೊದಲನೇ ಟನಲ್ ಇದು. ಜಾಸ್ತಿ ದೂರ ಏನಿಲ್ಲ.
ಉತ್ತರ ಕಾಶಿ ಟನಲ್ ಇದು. ಇದರ ಲೆಂತು 370 ಮೀಟ್ರ್ ಅಂತ ಇದೆ. ಇಲ್ಲಿಂದ 100 ಕಿಲೋಮೀಟರ್ ಇದೆ ಗಂಗೋತ್ರಿ. ಉತ್ತರ ಕಾಶಿ ನೋಡಿ ಎಷ್ಟು ಚೆನ್ನಾಗಿದೆ. ಕಾಶಿ ವಿಶ್ವನಾಥ ದೇವಸ್ಥಾನ ಇದೆಯಂತೆ ಇಲ್ಲಿ. ಪಕ್ಕದಲ್ಲೇ ಗಂಗಾ ನದಿ ಹರಿತಾ ಇದೆ. ಇದೆಲ್ಲ ಗಂಗಾ ನದಿ. ಸ್ನೇಹಿತರೆ, ಇಲ್ಲಿಂದ ಗಂಗೋತ್ರಿ 92 ಕಿಲೋಮೀಟರ್ ಇದೆ. ಗಂಗಾ ನದಿ ಹರಿಯುವಂತಹ ಜಾಗ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಏಕ ರೋಡ್ ಇರೋದು. ಎಷ್ಟು ರಭಸವಾಗಿ ಗಂಗಾ ನದಿ ಹರಿತಾ ಇದೆ ಅಂತ ಅಂದ್ರೆ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಏಕ ಸಿಕ್ಕಾಪಟ್ಟೆ ರಭಸವಾಗಿ ಹರಿತಾ ಇರುತ್ತೆ. ಅದ್ರ ಜೊತೆಗೆ ಇದ್ರ ಪಕ್ಕದಲ್ಲೇ ರೋಡ್ ಇರೋದ್ರಿಂದ ಬರೋ ಅಂತ ಸೌಂಡು ಇರುತ್ತೆ.
ಯಾವಾಗಲೂ ರಭಸವಾಗಿ ಹರಿಯುವಂತಹ ಉತ್ತರ ಕಾಶಿಯಲ್ಲಿ ಪರಶುರಾಮರಿಂದ ಸ್ಥಾಪಿಸಲ್ಪಟ್ಟಂತಹ ವಿಶ್ವನಾಥ ಟೆಂಪಲ್ ಇರೋದು ವಿಶೇಷ.
ರಸ್ತೆಯುದ್ದಕ್ಕೂ ಭಾಗೀರಥಿ ಅಂತ ಕರೆಯುವಂತಹ ಗಂಗಾ ನದಿಯನ್ನ ನಾವು ಸಾವಿರಾರು ಅಡಿ ಆಳದಲ್ಲಿ ನೋಡ್ತಾ ಅಸಂಖ್ಯಾತ ಬೆಟ್ಟ ಗುಡ್ಡಗಳು, ಸಾವಿರಾರು ಪರ್ವತಗಳನ್ನ ನೀವು ಹತ್ತಿ ಇಳಿದು ಹೋಗ್ತಾ ಇದ್ರೆ ಅಲ್ಲೂ ಕೂಡ ಅಸಂಖ್ಯಾತ ಜಲಪಾತಗಳನ್ನ, ಜಲಧಾರೆಗಳನ್ನ ನೋಡ್ತಾ ಹೋಗ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ನಾವು ಮರೆ ಆಗ್ಬಿಡ್ತೀವಿ ಅಥವಾ ಇಂತಹ ಸುಂದರ ದೃಶ್ಯಗಳನ್ನ ನೋಡ್ತಾ ಇರೋ ನಾವೇ ಧನ್ಯರು ಅಂತ ಮನ್ಸಲ್ಲಿ ಅನ್ಸುತ್ತೆ. ಇಂಥ ಜಜ್ಜೋಗಿರುವಂತಹ ಕಾರು ಜೀಪ್ಗಳು ನೋಡಿದಾಗ ಮೈ ಜುಮ್ಮಂತದೆ.
ಕಾರಕಣ ಇದು. ಯಾವ್ದು ಗೊತ್ತಾ ಇದು? ಯಾವ್ದಿರೋದು ನೋಡೋಣ, ಇಲ್ಲ ನೋಡೋಣ. ಬೊಲರೋ ಇದು ಪಕ್ಕ.
ಸ್ನೇಹಿತರೆ, ಚಂದ್ರಪುರದಿಂದ 12 ಜ್ಯೋತಿರ್ಲಿಂಗಗಳ ಜೊತೆಗೆ ಚಾರ್ಧಾಮ್ ಯಾತ್ರೆಯನ್ನ ಸೈಕಲಲ್ಲಿ ಮಾಡ್ತಾ ಇದ್ದಾರೆ. ಮಾತಾಡ್ಸೋದ್ ಬನ್ನಿ.
ನಾಮ್?
Mayur Deurmalle. मेरा यूट्यूब पे चैनल है मयूर साइकिल वाला।
Okay okay. Your native?
Native from Maharashtra, Nagpur, Chandrapur.
Maharashtra, Chandrapur, Nagpur.
Yes.
Oh my God, how many kilometers from here to there?
It is directly I am not coming from taking darshana in 12 Jyotirlingas.
ಹಾಂ ಹಾಂ ಹಾಂ.
11 Jyotirlingas are completed.
Okay.
One remain is Kedarnath.
ಹಾಂ ಹಾಂ ಹಾಂ.
Kedarnath, Badrinath remains. Right now I am going for Gangotri.
Gangotri.
Yamunotri is completed.
ಹಾಂ ಹಾಂ ಹಾಂ
After the Kedarnath, Badrinath, my journey is complete.
ಹಾಂ. Okay okay.
Yeah.
How many days you
It is 6 months complete.
are planning? 6 months.
Yeah, from January.
Already 6 months completed?
Yeah, from January I am in travel.
Okay. Happy journey.
Thank you and same to you, sir.
Thank you so much.
ಸ್ನೇಹಿತರೆ, ಇಲ್ಲೊಂದು ವಿಶೇಷತೆ ಇದೆ. ಎರಡು ಬೆಟ್ಟಗಳ ನಡುವೆ ಒಂದು ಸುಂದರವಾದ ಗ್ರಾಮ ಇದೆ. ಆದ್ರೆ ಅಲ್ಲಿಗೆ ಮೂಲ ಸೌಕರ್ಯಗಳನ್ನ ಯಾವ ರೀತಿ ಸಪ್ಲೈ ಮಾಡ್ತಾರೆ ಅಂತ ಅನ್ನೋದು ವಿಶೇಷತೆ. ನಮಗಿಲ್ಲಿಗೆ ಕಂಡಂಗೆ ಯಾವುದೇ ರೀತಿಯ ರಸ್ತೆಗಳು ಯಾವುದು ಕಾಣಲಿಲ್ಲ. ರಸ್ತೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಮೂರ್ನಾಲ್ಕು ಜರಿಗಳು ಹರಿತಾ ಇರೋ ದೃಶ್ಯ ನೋಡ್ಬೋದು. ಅಬ್ಬಾ, ಎಷ್ಟು ವರ್ಣಿಸಿದ್ರೂ ಕಡಿಮೆ ಎನ್ನುವ ಈ ಪರಿಸರದಲ್ಲಿ ವನದೇವತೆಯ ಕಲ್ಪನೆ ಈ ವೃಕ್ಷದಲ್ಲಿ. ಸ್ನೇಹಿತರೆ, ಗಂಗೋತ್ರಿ ಇಲ್ಲಿಂದ 45 ಕಿಲೋಮೀಟರ್ ಇದೆ. ಇಲ್ಲಿವರೆಗೂ ರಸ್ತೆ ತುಂಬಾ ಚೆನ್ನಾಗಿತ್ತು. ಇಲ್ಲಿಂದ ಮುಂದಕ್ಕೆ ಸ್ವಲ್ಪ ಕೆಟ್ಟದಾಗಿದೆ. ಬೈಕಲ್ಲಿ ಬರೋರು ತುಂಬಾ ಹುಷಾರಾಗಿ ಬನ್ನಿ ಅನ್ನೋದು ನಮ್ಮ ಮನವಿ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಆಪಲ್ ಮರಗಳು ಇವೆಲ್ಲ. ನೋಡಿ, ಆಪಲ್ಗಳು ಬಿಟ್ಟಿದ್ದಾವೆ, ಕಾಯಿಗಳು ಎಲ್ಲ ಎಲ್ಲ ಫುಲ್ ಇದೆಲ್ಲ. ನಾವು ಗಂಗೋತ್ರಿಗೆ ಹೋಗುವಂಥ ದಾರಿಯಲ್ಲಿ ರೋಡ್ ಪಕ್ಕದಲ್ಲಿ ಏಕ ಇದೆ, ಬರೇ ಆಪಲ್ ಮರಗಳೇ ಇವೆಲ್ಲ. ನಾನಂತೂ ಇದಕ್ಕೆ ಮುಂಚೆ ನೋಡಿರ್ಲಿಲ್ಲ. ಕಾಶ್ಮೀರದಲ್ಲಿ ಎಲ್ಲ ಒಂದ್ ಕಡೆ ನೋಡಿದ ನೆನಪಷ್ಟೇ. ಯಾವಾಗ ಅಂದ್ರೆ ಲಡಾಖ್ ಹೋದಾಗ ಇಡೀ ಬೆಟ್ಟದ ತುಂಬ ಬರೇ ಆಪಲ್ ಮರ ಗಿಡಗಳೇ ಇದ್ರಲ್ಲಿರೋದೆಲ್ಲ. ಇಲ್ಲೊಂದು ಸ್ವಲ್ಪ ಇದರಲ್ಲಿ ಮಾತ್ರ ಕಲ್ಲರ್ ಬಂದಿದ್ದಾವೆ ಅಷ್ಟೇ, ಬೇರೆ ಯಾವುದ್ರಲ್ಲೂ ಕಲ್ಲರ್ ಬಂದಿಲ್ಲ, ಎಲ್ಲ ಹಸ್ರಾಗಿದ್ದಾವೆ. ನೀವು ಅಲ್ಲೂ ನೋಡ್ಬೋದು ಈಗ. ಸ್ನೇಹಿತರೆ ನೋಡಿ, ಆಪಲ್ ಮರ ಇದು. ಆಪಲ್ ಮರದಲ್ಲಿ ಎಷ್ಟೊಂದು ಹಣ್ಣುಗಳೆಲ್ಲ ಬಿಟ್ಟಿದ್ದಾವೆ. ಇನ್ನು ಸ್ವಲ್ಪ ದಿವಸ ಬೇಕು ಅಂತ ಅನ್ಸುತ್ತೆ. ಈಗ ಕಲ್ಲರ್ ಬರ್ತಾ ಇದ್ದಾವೆ. ನಾನಂತೂ ಇದಕ್ಕೆ ಮುಂಚೆ ಆಪಲ್ ಮರಗಳು ನೋಡಿರಲಿಲ್ಲ, ತುಂಬ ಖುಷಿ ಆಯಿತು. ದೂರದಿಂದ ನೋಡಿದ್ದೆ ಅಷ್ಟೇ, ಇವಾಗ ಹತ್ತಿರದಿಂದ ನೋಡ್ತಾ ಇದ್ದೀನಿ. ಎಷ್ಟು ಖುಷಿ ಆಗೋಯ್ತು ಅಂದರೆ ಆಪಲ್ ಮರಗಳು ನೋಡಿ. ನಾನು ಇದಕ್ಕೆ ಮುಂಚೆ ಕಾಶ್ಮೀರದಲ್ಲಿ ಮಾತ್ರ ನೋಡಿದ್ದು, ಆದರೆ ಈ ಥರದ ಆಪಲ್ ಮರಗಳು ನೋಡಿರಲಿಲ್ಲ ಇಷ್ಟೊಂದು. ಅವಾಗ ಹೂವು ಬಿಟ್ಟಿದ್ವು ನಾವು ಕಾಶ್ಮೀರಕ್ಕೆ ಹೋಗಿದ್ದಾಗ, ಈಗ ಎಲ್ಲ ಕಾಯಿಗಳಾಗಿದ್ದಾವೆ.
ಇಲ್ಲಿನ ದುರ್ಗಮ ಹಾದಿಯಲ್ಲಿ ಒಂದು ವಾಹನ ನಿಲ್ಲಿಸಿದ್ರೆ ಇನ್ನೊಂದು ವಾಹನ ಮಾತ್ರ ಹೋಗ್ಬೋದು, ಇಲ್ಲ ಅಂದ್ರೆ ಅಪಘಾತ ಕಟ್ಟಿಟ್ಟ ಬುತ್ತಿ ಇಲ್ಲೆಲ್ಲ. ಇಲ್ಲಿನ ಪರ್ವತಗಳು ಮೋಡದೊಳಗಡೆ ತೂರ್ಕೊಂಡವೋ, ಮೋಡಗಳು ಪರ್ವತದೊಳಗಡೆ ತೂರ್ಕೊಂಡವೋ ಅನ್ನೋ ಅನುಮಾನ ಬರುತ್ತೆ.
ಗಂಗೋತ್ರಿ ನ್ಯಾಷನಲ್ ಪಾರ್ಕ್ ಅಂತ ಇದೆ ಇಲ್ಲಿ. ಇದರಲ್ಲಿ ಚಿರತೆಗಳು ಮತ್ತು ಹಿಮಕರಡಿ, ಹಿಮ ಚಿರತೆಗಳೆಲ್ಲ ಇದೆ ಅಂತ ಇಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ. ಆದರೆ ಒಳಗಡೆಗೆ ಎಂಟ್ರಿ ಇಲ್ಲ. ಸ್ನೇಹಿತರೆ, ನಾನು ಹಿಂದೆ ಹೇಳಿದೆ ಗಂಗೋತ್ರಿ ನ್ಯಾಷನಲ್ ಪಾರ್ಕ್ ಅಂತ. ಇದು ಗಂಗೋತ್ರಿ ನ್ಯಾಷನಲ್ ಪಾರ್ಕಲ್ಲಿ ಟ್ರೆಕ್ಕಿಂಗ್ ಇದೆ. ನಾವು ಗಂಗೋತ್ರಿಗೆ ಹೋಗ್ತೀವಲ್ಲ, ಆನ್ the way ಇಲ್ಲೊಂದು ದೊಡ್ಡ ಬ್ರಿಡ್ಜ್ ಇದೆ, ಅದ್ರ ಪಕ್ಕದಲ್ಲಿ ಟ್ರೆಕ್ಕಿಂಗ್ ಎಲ್ಲ ಹೋಗ್ಬೋದಂತೆ. ಆದರೆ ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 3 ಗಂಟೆ ತನಕ ಮಾತ್ರ ಪ್ರವೇಶ ಇದೆ. ಅದಾದಮೇಲೆ ಪ್ರವೇಶ ಇಲ್ಲ. ಟ್ರೆಕ್ಕಿಂಗ್ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಒಳಗಡೆ ಹೋಗಿದ್ದವರು ನನಗೆ ಹೇಳಿದರು. ಅದಕ್ಕೋಸ್ಕರ ನಾನು ತುಂಬ ಖುಷಿ ಆಯಿತು. ಆದರೆ ನಾನು ಬಂದಿದ್ದು ಇಲ್ಲಿಗೆ ತುಂಬ ಲೇಟಾಗಿ ಬಂದಿದ್ದೀನಿ, ಅದೊಂದು ಬೇಜಾರು. ಸ್ನೇಹಿತರೆ, ನನಗಂತೂ ಅದೃಷ್ಟ ಇಲ್ಲ ಟ್ರೆಕ್ಕಿಂಗ್ ಹೋಗ್ಲಿಕ್ಕೆ. ಹೋಗಿದ್ದವರು ಇವತ್ತು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ದಾರೆ ಹಿಂದಿಲಿ ಮತ್ತೆ ಇಂಗ್ಲೀಷಲ್ಲಿ. ಅದನ್ನ ಕೇಳ್ಕೊಂಡು ನಾವು ಖುಷಿ ಪಡೋಣ. Tell me madam.
This was our first experience of trekking, and some points were really dangerous. Like after I think 1.5 kilometer, there was one very dangerous point where we have to move towards right side. But it's worth it. Like you must try it at least once in your lifetime. And at last point, there are wooden stairs. We didn't go till last point because it was like same only. But like those are ages ago old wooden stairs that were used by Tibetan people for their selling and purchasing goods here.
Did you find any animals?
<laughs> No, actually, I was looking for some animals, but I only find one butterfly who was sleeping under some cave type place.
<laughs>
I took one photo also. <laughs>
Somebody told forest person, snow leopard or like that.
Yeah, but we didn't saw any animal there.
Okay, where are you from, madam?
We are from Agra actually, Uttar Pradesh.
Okay. I visited last time. Okay, nice to meet you. Thank you so much.
Thank you. <laughs> Namaste.
ಸ್ನೇಹಿತರೆ, ಜೀವನದಲ್ಲಿ ಪ್ರಮುಖ ಘಟ್ಟ ಈ Char Dham Yathre. ಇದರಲ್ಲಿ ಪ್ರತಿಯೊಂದು ಯಾತ್ರೆಯಲ್ಲೂ ಒಂದೊಂದು ರೀತಿಯ ಅನುಭವಗಳು ಇರ್ತವೆ. ಕೇದಾರ್ನಾಥಲ್ಲಿ ಒಂದು ರೀತಿಯ ಅನುಭವ ಇದ್ದರೆ, ಯಮುನೋತ್ರಿಲಿ ಒಂದು ರೀತಿಯ ಅನುಭವ ಆಗುತ್ತೆ, ಅಥವಾ ಗಂಗೋತ್ರಿಲಿ ಇನ್ನೊಂದು ರೀತಿಯ ಅನುಭವ ಆಗುತ್ತೆ. ಅದೇ ರೀತಿ ಈಗ ನಾವು ತುಂಬ ಸನಿಹಕ್ಕೆ ಬಂದಿದ್ದೀವಿ. ಕೇವಲ 4 ಕಿಲೋಮೀಟ್ರ್ ಇದೆ ಗಂಗೋತ್ರಿ. ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ಮುಂದೆ ಹೋಗೋಣ. ಬಿಳಿಯ ಬಂಡೆ ಮೇಲೆ ಬಿಳಿಯ ಸೀರೆ ಉಟ್ಟ ನೀರೇ ಹರಿತಾ ಇರೋ ರೀತಿ ಇದೆ.
ಇದೇನಪ್ಪ ಯಾವಾಗೂ ಪರ್ವತ ಸುಂದರವಾದ ಬೆಟ್ಟ ಗುಡ್ಡಗಳನ್ನು ತೋರಿಸ್ತಿದ್ದವನು ರಸ್ತೆಯನ್ನ ಮಾಡ್ಲಿಕ್ಕೆ ಕಡ್ದಿರೋಂತಹ ಬೆಟ್ಟವನ್ನ ತೋರಿಸ್ತಾ ಇದ್ದಾನೆ ಅಂತ ಅನ್ಕೋತೀರಾ? ಸ್ನೇಹಿತರೆ, ಇಂತಹ ಬೆಟ್ಟಗಳು ಅಥವಾ ಕಲ್ಲು ಮತ್ತೆ ಮಣ್ಣು ಮಿಶ್ರಣ ಆಗಿರುವಂತಹ ಈ ಗುಡ್ಡಗಳು ಯಾವಾಗ ಕಸ್ಕಂತವೆ ಅಂತ ಯಾರಿಗೂ ಗೊತ್ತಾಗಲ್ಲ. ಸ್ನೇಹಿತರೆ, Char Dham Yathre ನಮ್ಮ 3-4 ವರ್ಷಗಳ ಕನಸು. ಅದರಲ್ಲಿ ಹತ್ತತ್ರ 1 ಕಿಲೋಮೀಟರ್ ಇದೆ ಅಷ್ಟೇ. ಬೈಕ್ ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ.
ಟೋಕನ್ ಡಿಸ್ಟ್ರಿಬ್ಯೂಷನ್ ಸೆಂಟರ್ ಅಂತ ಇದೆ ಇಲ್ಲಿ. ಎಷ್ಟು ತಗೊಂತಾರೆ ಏನು ಅಂತ ಗೊತ್ತಿಲ್ಲ, ಮೋಸ್ಟ್ ಫ್ರೀ ಇರ್ಬೋದು. ತಗೊಂಡ್ರಾ? ಉತ್ತರಾಖಂಡ್ ಟೂರಿಸಮಲ್ಲಿ ನಾವು ರಿಜಿಸ್ಟರ್ ಮಾಡ್ಕೊಂಡಿರ್ತೀವಿ. ಆ ರಿಜಿಸ್ಟರ್ ನಂಬರ್ ಏನಾದರೂ ತೋರಿಸಿದ್ರೆ ನಮಗೆ ಈ ರೀತಿ ಟೋಕನ್ ಕೊಡ್ತಾರೆ. ಫ್ರೀ ಟೋಕನ್ ಇದು.
ಸ್ನೇಹಿತರೆ, ಗಂಗೋತ್ರಿ ಇಲ್ಲಿಂದ ಸ್ಟಾರ್ಟು. ಇಲ್ಲಿಂದ ನಾವು ಮುಂದೆ ಹೋದರೆ ಗಂಗೋತ್ರಿ ಒಳಗಡೆ ಹೋಗ್ಬೇಕು. ನೋಡೋಣ ಇನ್ನೂ ಎಷ್ಟು ದೂರ ಇದೆ ಅಂತ ನನಗೂ ಗೊತ್ತಿಲ್ಲ, ನಾನು ಹೊಸಬ.
ಈಗೇನು ಆರ್ಚ್ ತೋರಿಸ್ದೆ ಅದರಿಂದ 1 ಕಿಲೋಮೀಟರ್ ದೂರ ಇದೆಯಂತೆ. ಈ ಗಂಗೋತ್ರಿ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಹೋಗ್ತಾ ಇರುವಂತಹ ಈ ದಾರಿಯಲ್ಲಿ ಇಲ್ಲಿನ ವಿಶೇಷತೆಗಳನ್ನು ಮತ್ತೆ ಈ ಗಂಗೋತ್ರಿಗೆ ಸಂಬಂಧಿಸಿದ ವಿಶೇಷ ವಸ್ತುಗಳನ್ನ ಶಾಪಿಂಗ್ ಮಾಡ್ಬೋದು. ಇಲ್ಲಿನ ವಿಶೇಷತೆ ನೋಡ್ತಾ ಹೋದ್ರೆ ಪ್ರತಿ ವರ್ಷ ಮೇ ತಿಂಗಳಲ್ಲಿ ತೆರೆಯುವಂತಹ ಗಂಗೋತ್ರಿಯು ಗಂಗಾ ನದಿಯ ಮೂಲವಲ್ಲ. ಏಕೆಂದ್ರೆ ಗಂಗೋತ್ರಿಯ ದೇವಸ್ಥಾನ ಇರೋದ್ರಿಂದ ಇದನ್ನ ಗಂಗೋತ್ರಿ ಅಂತ ಕರೀತಾರೆ. ಆದ್ರೆ ಇಲ್ಲಿ ಹರಿಯುವ ನದಿಯನ್ನ ಭಾಗೀರಥಿ ನದಿ ಅಂತ ಕರೀತಾರೆ. ಈ ಗಂಗಾ ನದಿಯ ಮೂಲ ಇಲ್ಲಿಂದ 18 ಕಿಲೋಮೀಟರ್ ಇದೆ. ಅದನ್ನ ಗೋಮುಖ ಅಂತ ಕರೀತಾರೆ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಪ್ರವೇಶ ದ್ವಾರ. ಅಲ್ಲಿಂದ ಇಲ್ಲಿ ಕೆಳಗಡೆ ಇಳಿದು ಹೋದ್ರೆ ಈ ಗಂಗೋತ್ರಿ ಧಾಮ, ಗಂಗೆ ಹರ್ಕೊಂಡು ಹೋಗುವಂತಹ ಜಾಗ ಸಿಗುತ್ತೆ. ಅದನ್ನ ನಾನು ಮತ್ತೆ ತೋರಿಸ್ತೀನಿ. ಇದೆಲ್ಲ ದೇವಸ್ಥಾನದ ಪ್ರಾಂಗಣ. ಇಲ್ಲೆಲ್ಲ ಈಗ ನೀವು ನೋಡ್ತಾ ಇರೋದು ಇದು ಗಂಗೋತ್ರಿಯ ದೇವಸ್ಥಾನ. 3 ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಜೈ ಮಾ ಗಂಗೆ ಅಂತ ಇದೆ ಇಲ್ಲಿ. ಅದೇ ಗಂಗೆ ದೇವಸ್ಥಾನ ನೋಡಿ. ಗಂಗೆ ದೇವಸ್ಥಾನದ ಸುತ್ತಲೂ ಯಾವ ರೀತಿ ವಾತಾವರಣ ಇದೆ ನೋಡಿ. ಬಾ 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 ಬಾ.
ಸ್ನೇಹಿತರೆ, ಆಗ್ಲೇ ಗೋಮುಖ ಅಂತ ಹೇಳ್ತಾ ಇದ್ದೆ. ಗಂಗೋತ್ರಿಯ ಅಥವಾ ಗಂಗಾ ನದಿಯ ಮೂಲ ಜಾಗ ಅದು. ಸಿಕ್ಕಾಪಟ್ಟೆ ಕಷ್ಟಪಟ್ಟು 18 ಕಿಲೋಮೀಟರ್ ಚಾರಣ ಮಾಡಿದ್ರೆ ಗೋಮುಖ ಸಿಗುತ್ತಂತೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಆರ್ಮಿಯವರ ಪರ್ಮಿಷನ್ ಬೇಕು. ಆ ಗೋಮುಖದಲ್ಲಿ ಹುಟ್ಟುವಂತಹ ಗಂಗಾ ನದಿಯು ಭಾಗೀರಥಿಯಾಗಿ ಹರಿಯುತ್ತಾಳೆ. ಮುಂದೆ ದೇವಪ್ರಯಾಗದಲ್ಲಿ ಅಲಕನಂದ ನದಿಯೊಂದಿಗೆ ಸೇರಿ ಅಲ್ಲಿಂದ ಮುಂದಕ್ಕೆ ಸಂಪೂರ್ಣ ಗಂಗಾ ನದಿ ಆಗೋದು ವಿಶೇಷ. ಇದು ಪ್ರೀತಿಯ ಆಂಜನೇಯನ ದೇವಸ್ಥಾನ. ಇಲ್ಲಿ ಗಂಗೋತ್ರಿ ಧಾಮ್ ಅಂತ ಬರೆದಿದೆ. ಈ ಗಂಗಾ ನದಿಯ ತಟದಲ್ಲಿ ಭಗೀರಥ ರಾಜನು ಗಂಗೆಯನ್ನು ಒಲಿಸಿಕೊಳ್ಳಲು ತಪಸ್ಸು ಮಾಡಿದ ಜಾಗ ಕೂಡ ಗುರುತಿಸಿದ್ದಾರೆ. ಮತ್ತೊಂದು ವಿಶೇಷ ಏನು ಅಂದ್ರೆ, ಪ್ರತಿ ವರ್ಷ ಚಳಿಗಾಲದಲ್ಲಿ ದೇವಸ್ಥಾನದಿಂದ ಹಿಡಿದು ಈ ಗಂಗೋತ್ರಿ ಕಂಪ್ಲೀಟ್ ಆಗಿ ಹಿಮಾವೃತ ಆಗೋದ್ರಿಂದ 6 ತಿಂಗಳು ಕಾಲ ಮುಚ್ಚಿರ್ತಾರೆ. ಆ 6 ತಿಂಗಳು ಆರ್ಸಿಲ್ ಹತ್ರ ಮುಕ್ಕುಬಾ ಅನ್ನೋ ಒಂದು ಗ್ರಾಮ ಇದೆಯಂತೆ, ಅಲ್ಲಿ ಈ ವಿಗ್ರಹವನ್ನ ಇಟ್ಟು ಪೂಜೆ ಮಾಡ್ತಾರೆ. 3 ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಇನ್ನ 2.5 ಗಂಟೆ ಆಗಿದೆ. ಈಗಾಗಲೇ ಈ ಸರತಿ ಸಾಲಲ್ಲಿ ನಿಂತಿರೋ ಜನ ಆಂಜನೇಯನ ಬಾಲ ಆಗಿದೆ.
ಗಂಗೋತ್ರಿ ಧಾಮ್ ಮೇ ಆಪ್ಕಾ ಸ್ವಾಗತ್ ಹೇ ಅಂತ ಇದೆ. ಅಲ್ಲಿಂದ ಮುಂದಕ್ಕೆ ಹಂಗೇ ಟರ್ನ್ ಆದ್ರೆ ಇದೇ ದೇವಸ್ಥಾನ. ಈಗ ನಾವು ದರ್ಶನ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಅದ್ರ ಮೇಲ್ಗಡೆ ಯಾವ ರೀತಿ ಇದೆ ಬೆಟ್ಟ.
ಜನ ನೋಡ್ರಿ, ಎಷ್ಟೊಂದ್ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ.
ಗುರು, ದೇವ್ರ ದರ್ಶನ ಮಾಡ್ಕೊಂಡು ನಿಮ್ಗೆ ಒಂದು ಫೋನ್ ಹಾಕ್ತೀನಿ. ಹಾಂ ಸರಿ.
ಗಂಗಾ ಮಾತಾ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮುಂದೆ ಒಳಗಡೆಗೆ ಯಾರನ್ನೂ ಕ್ಯಾಮ್ರಾ ವಿಡಿಯೋ ಮಾಡ್ಲಿಕ್ಕೆ ಎಲ್ಲ ಬಿಡಲ್ಲ. ಕ್ಯಾಮ್ರಾ ಫೋಟೋ ತೆಗಿಲಿಕ್ಕೂ ಕೂಡ ಒಳಗಡೆ ಅಲೋ ಇಲ್ಲ. ಇಲ್ಲಿಂದನೇ ಒಂದ್ಸಾರಿ ತೋರಿಸ್ಬಿಡ್ತೀನಿ, ನೀವು ನೋಡ್ಬಿಡ್ಬೋದು. ಸ್ನೇಹಿತರೆ, ಅದ್ಭುತವಾದ ದರ್ಶನ ಆಯಿತು. ಗಂಗಾ ಮಾತೆ ದರ್ಶನ VIP ತರ ಆಯಿತು. ಎಲ್ಲರೂ ಲೈನಾಗಿ ನಿಂತಿದ್ರು ಮೊದಲು, ನಾವು ಲೈನಾಗಿ ನಿಂತಿದ್ವಿ. ಆದ್ರೆ ಒಬ್ಬ ಪೊಲೀಸ್ ವ್ಯಕ್ತಿ ಅಲ್ಲಿಗೆ ಬಂದು ನಮ್ಮ ಮುಂದೆನೆ ಒಳಗಡೆ ಕರೆದು ಸ್ಪೆಷಲ್ ದರ್ಶನದ ಕಡೆ ನಮ್ಮ 5 ಜನನು ಬಿಟ್ಬಿಟ್ಟ. ನಮಗೆ ಖುಷಿ ಆಗೋಯ್ತು. ಅದು ಆ ಅದೃಷ್ಟ, ಎಲ್ಲರೂ ಅಷ್ಟೊಂದು ಅದೃಷ್ಟ ಮಾಡಿರಲ್ಲ, ಆ ರೀತಿ ದರ್ಶನ ನಮಗಾಯ್ತು. ಒಟ್ಟಾರೆ ನೀವೇನಾದ್ರೂ ಗಂಗೋತ್ರಿಗೆ ಬಂದ್ರೆ ಇಲ್ಲಿ ಗಂಗಾಮಾತೆ ನೋಡೋದ್ರ ಜೊತೆಗೆ ನದಿ, ಸುತ್ತಮುತ್ತಲಿನ ಪರಿಸರ, ಮಂಜು, ಹಿಮ ಎಲ್ಲ ನೋಡ್ಬೋದು. ಬೆಳಿಗ್ಗೆ ಹೊತ್ತು ಬಂದ್ರಂತೂ ಅದ್ಭುತವಾಗಿರ್ತದೆ. ಚಾರ್ಧಾಮದಲ್ಲಿ 2 ಧಾಮ ಕಂಪ್ಲೀಟ್ ಆಯಿತು, ಯಮುನೋತ್ರಿ ಮತ್ತು ಗಂಗೋತ್ರಿ. ಇನ್ನು 2 ಉಳಿದಿದೆ, ಆ ಎರಡನ್ನ ಒಂದೊಂದಾಗಿ ತೋರಿಸ್ತೀವಿ. ಮುಂದೆ ಏನಾದರೂ ಅದ್ಭುತವಾದ ಪರಿಸರ ಮತ್ತು ವಿಶೇಷತೆ ಇದ್ದರೆ ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ. ಮುಂದೆ ಹೋಗೋಣ.
ಇದು ಗಂಗೋತ್ರಿಯಲ್ಲಿರುವಂತಹ ಶಿವನ ದೇವಸ್ಥಾನ. ಶಿವನಿಗೆ ಕೈ ಮುಗಿದು ಮುಂದೆ ಹೋಗೋಣ. ಸ್ನೇಹಿತರೆ, ಗಂಗೋತ್ರಿಗೆ ಬಂದು ಶಿವ ಮತ್ತೆ ಗಂಗೆಯ ಆಶೀರ್ವಾದವನ್ನ ಪಡೆದಿದ್ದಕ್ಕೆ ಭಾರಿ ಖುಷಿ ಆಯಿತು. ಅಲ್ಲಿನ ಸೌಂದರ್ಯವನ್ನ ಕಣ್ತುಂಬಿಕೊಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅದಕ್ಕಿಂತ ಮುಂಚೆ ನೋಡ್ತಾ ಇರೋ ಹೊಸಬ್ರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋವನ್ನ ಕಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.